Hi hello welcome back to Deepika Ravikumar YouTube channel. ಇವತ್ತು ಗ್ರಾಮ ದೇವತೆ ಮಾರಮ್ಮ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಬರೋಣ ಅಂತ ಹೊರಟಿದ್ವಿ. ನಾನಿವತ್ತು ಬೆಳಗ್ಗೆ ಎದ್ದಾಗ ಏಳು ಗಂಟೆ ಆಗೋಗಿತ್ತು. ಸ್ವಲ್ಪ ಬೇಗ ಎದ್ದೇಳೋಣ ಅನ್ಕೊಂಡು ಹಂಗೂ ಲೇಟೇ ಆಗೋಯಿತು. ಫಸ್ಟ್ ತಿಂಡಿಗೆ ರೆಡಿ ಮಾಡಿಬಿಡೋಣ ಅಂತ ವಾಂಗಿಬಾತ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿ ವಾಂಗಿಬಾತ್ಗೆ ಎಲ್ಲ ರೆಡಿ ಮಾಡಿದೆ. ನಾನೀಗಾಗಲೇ ಆಲ್ರೆಡಿ ವಾಂಗಿಬಾತ್ದು ಒಂದು ರೆಸಿಪಿನ ಯೂಟ್ಯೂಬಲ್ಲಿ ಹಾಕಿದ್ದೀನಿ, ಬೇಕಂದರೆ ಹೋಗಿ ಚೆಕ್ ಮಾಡಿ. ಹಾಗೆ ನೈಟು ಸಬ್ಜಾ ಬೀಜನ ನೆನೆ ಹಾಕಿದ್ದೆ. ಅದಕ್ಕೆ ಬೆಳಗ್ಗೆ ಎದ್ದು ಒಂದು ಹಾಫ್ ಲೆಮನ್ನ ಕಟ್ ಮಾಡ್ಕೊಂಡು ಹಾಕ್ಕೊಂಡು ಕುಡಿತಾ ಇದ್ದೆ. ಏನೋ ಒಂಥರ ಇದನ್ನ ಕುಡಿತಾ ಇದ್ದರೆ ಹೆಲ್ತಿ ಫೀಲ್ ಅನಿಸುತ್ತೆ. ಇದ್ಕಿದಂಗೆ ದೇವಸ್ಥಾನಕ್ಕೆ ಏನಕ್ಕೆ ಹೊರಟ್ವಿ ಅಂದರೆ, ಈಗ ಹಬ್ಬ ಆಯಿತು, ಮಾರಮ್ಮ ಹಬ್ಬ. ಬಟ್ ನಾನು ಪೂಜೆ ಮಾಡ್ಸೋಕ್ಕಾಗಿರಲಿಲ್ಲ, because ಅಮ್ಮನ ಮನೇಲಿ ಇದ್ನಲ್ಲ, ಅದಕ್ಕೋಸ್ಕರ ಮಾಡ್ಸೋಕ್ಕಾಗಿರಲಿಲ್ಲ. ಆ್ಯಂಡ್ ಪಾಪುನೂ ಹುಷಾರು ತಪ್ತಿದ್ದ, ಹುಷಾರೇ ಆಗಿರಲಿಲ್ಲ ಅವನಿಗೆ, ಜ್ವರ ಕಡಿಮೆನೇ ಆಗ್ತಿರಲಿಲ್ಲ. ಅದಕ್ಕೆ ಏನೋ ಇರ್ಬೋದು ಅಂದ್ಬಿಟ್ಟು ಹೋಗಿ ಪೂಜೆ ಮಾಡಿಸ್ಕೊಬರೋಣವಾ, ಯಾಕೆ ಬೇಕು ಮಾರಮ್ಮ ದೇವರಲ್ವ ಅಂದ್ಬಿಟ್ಟು ಹೊರಟ್ವಿ. ಆ್ಯಂಡ್ ಪ್ಲಸ್ ಇವತ್ತು ಗುರುವಾರ ಕೂಡ. ಅತ್ತೆನೂ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿಕೊಟ್ರು. ಆ್ಯಂಡ್ ನಾನು ಕಸ ಗುಡಿಸಿದ್ರು, ನೆಲ ಒರೆಸ್ದೆ. ಅಷ್ಟರಲ್ಲೇ ಆರ್ಯ ಎದ್ದ. ಅವ್ನು ಎದ್ದಿದ ತಕ್ಷಣ ಒಂದು ಚೆಂದ ಗುಡ್ ಮಾರ್ನಿಂಗ್ ಹೇಳ್ತಾನೆ. ಮತ್ತು ಸ್ನಾನ ಎಲ್ಲ ಮುಗಿಸಿ, ಆರ್ಯಂದು ಸ್ನಾನ ಮುಗಿಸಿ, ಅತ್ತೆ, ನಾನು, ಆರ್ಯ ಮೂರು ಜನನೂ ಟೆಂಪಲ್ ಕಡೆ ಹೊರಟ್ವಿ. ಆಟೋ ಕಾಯ್ತಾ ಕೂತ್ಕೊಂಡ್ರೆ ಲೇಟ್ ಆಗಿಬಿಡುತ್ತೆ ಅಂತ ನಡ್ಕೊಂಡೇ ಹೊರಟ್ವಿ. ಅತ್ತೆ ಇದ್ಬಿಟ್ರೆ ಅಂತೂ ಆರ್ಯಂಗೆ ನಾನು ಬೇಕೇ ಆಗಿಲ್ಲ. ಪಾಪ ತುಂಬ ಗೋಳುಯ್ಕೊಂತಾನೆ ಅವ್ರನ್ನ, ಇಳಿಯೋದೇ ಇಲ್ಲ, ಯಾವಾಗಲೂ ಎತ್ಕೊಂಡೇ ಇರಬೇಕು ಅವನ್ನ. ಇದು ನಮ್ಮೂರಿನ ರೈಲ್ವೆ ಸ್ಟೇಷನ್. ನಾನು ಊರಿಗೆ ವೆಡ್ನೆಸ್ಡೇ ಮಾರ್ನಿಂಗೇ ಬಂದೆ. ಬಂದ್ವಿ ದೇವಸ್ಥಾನದ ಹತ್ರ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಪೂಜೆನ ಅಂದರೆ, ನಾನು ಅವತ್ತು ಮಿಸ್ ಮಾಡ್ಕೊಬಿಟ್ಟೆ ಅನಿಸ್ತು. ಒಬ್ಬ ನಾವು ಬರೋ ಅಷ್ಟರಲ್ಲಿ ಆಲ್ರೆಡಿ ಪೂಜೆ ಎಲ್ಲ ಆಗಿ ಮತ್ತೆ ಲಾಕ್ ಮಾಡ್ಕೊ ಹೊರ್ಟೋಗ್ಬಿಟ್ಟಿದ್ರು. ವೆಯ್ಟ್ ಮಾಡ್ತಾ ಇದ್ವಿ ಬರಲಿ ಅವರು ಅಂತ. ಅತ್ತೆ ಹೇಳ್ಬಿಟ್ಟು ಬಂದಿದ್ರು ಪೂಜೆ ಮಾಡೋರಿಗೆ. ಆರ್ಯನ್ಗೆ ಏನಕ್ಕೆ ಹಿಂಗೆ ಆಗ್ತಿದೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಸುಮ್ಮನೆ ಹುಷಾರು ತಪ್ತಾನೆ ಇರ್ತಾನೆ ತಿಂಗ್ಳಿಗೆ ತಿಂಗ್ಳಿಗೆ ಒಂದೊಂದ್ಸಲಿ. ಹುಷಾರು ತಪ್ಪಿದಾಗೆಲ್ಲ ಜ್ವರ ಅಂತೂ ಐದಾರು ದಿನ ತನಕ ಕಡಿಮೆನೇ ಆಗೋದೇ ಇಲ್ಲ. ಈ ಸಲ ತುಂಬಾ ಸಣ್ಣನೂ ಆಗ್ಬಿಟ್ಟವನೆ. ನಾವು ಪೂಜೆ ಸಾಮಾನೆಲ್ಲ ತಂದಿದ್ವಿ, ಹಂಗೇನೆ ತಂಬಿಟ್ಟು ಕೂಡ ಮಾಡಿರಲಿಲ್ಲ. ನಾವು ಬರಲಿ ಅಂತಲೇ ಕಾಯ್ತಾಯಿದ್ರು ಅತ್ತೆ. ಆಮೇಲೆ ಈ ಕಡೆಯಿಂದ ನಾವು ಮನೆಗೆ ಆಟೋನಲ್ಲೇ ಹೋದ್ವಿ. ಆ್ಯಂಡ್ ಟಿಫನ್ ಕೂಡ ಮಾಡಿರಲಿಲ್ಲ. ಮನೆಗೆ ಹೋಗಿ ಆರ್ಯನ್ಗೆ ಟಿಫನ್ ಮಾಡಿಸಿ, ಮತ್ತು ಆರ್ಯ ಹಠ ಮಾಡ್ತಿದ್ದ ಮಲಗಿಸು ಮಮ್ಮಿ ಅಂತ. ಅವನ್ನ ಮಲಗಿಸಿ ನಾನು ಟಿಫನ್ ಮಾಡೋಷ್ಟರಲ್ಲಿ ಹತ್ತತ್ರ ಟ್ವೆಲ್ ತರ್ಟಿ ಮೇಲೆ ಆಗಿಬಿಟ್ಟಿತ್ತು. ಹೇಗಿದ್ದರೂ ಗುರುವಾರ ಫಾಸ್ಟಿಂಗ್ ಮಾಡೋಣ ಅನ್ಕೋತಿದ್ದೆ, ಇದೊಂಥರ ಬೇರೆ ಥರನೇ ಫಾಸ್ಟಿಂಗ್ ಆಯಿತು ಅಷ್ಟೇ. ಅಲ್ಲೆಲ್ಲ ಹೋಗಿ ಬಂದು ಬಿಸಿಲಲ್ಲಿ ಸುಸ್ತಾಯಿತು ಅಂತ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅಗೈನ್ ಮತ್ತೆ ನನ್ನ ಡ್ಯೂಟಿಗೆ ಜಾಯ್ನ್ ಆದೆ, ಅಡುಗೆ ಮನೆಗೆ ಜಾಯ್ನ್ ಆದೆ. ಚಿತ್ಕವರೆ ಬೇಳೆ ಸಾರು ಮಾಡೋಣ ಅಂದ್ಕೊಂಡೆಲ್ಲ ರೆಡಿ ಮಾಡಿಕೊಂಡೆ. ನಾನೇನಿಲ್ಲ, ಸಿಂಪಲಾಗಿ ಮಾಡ್ತೀನಿ ಸಾಂಬಾರನ್ನ. ಫಸ್ಟಿಗೆ ಒಂದು ಮಿಕ್ಸಿ ಜಾರ್ನಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಚಕ್ಕೆ ಲವಂಗ, ಅರಿಶಿನ ಪುಡಿನ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊತೀನಿ. ಅದನ್ನ ಆಯಿಲ್ ಹಾಕಿ ಕುಕ್ಕರಲ್ಲಿ ಒಗ್ಗರಣೆಗೆ ಹಾಕ್ಬಿಟ್ಟು ಕಾಳನ್ನೆಲ್ಲ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಕಾಳನ್ನ ಹಾಕ್ತೀನಿ. ಕಾಳೆಲ್ಲ ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹೋದ್ಮೇಲೆ, ಖಾರದ್ದು ಮತ್ತು ಕಾಳ್ದೆಲ್ಲ ಹಸಿ ಸ್ಮೆಲ್ಲೆಲ್ಲ ಹೋದ್ಮೇಲೆ ಸ್ವಲ್ಪ ಖಾರ ಪುಡಿನ, ಸ್ವಲ್ಪ ಅಲ್ಲ, ಎಷ್ಟು ಬೇಕು ಸಾಂಬಾರಿಗೆ ಅಷ್ಟು ಖಾರ ಪುಡಿನ ನಾನು ಒಂದು ಸಪ್ರೇಟ್ ಬೌಲ್ನಲ್ಲಿ ನೀರಾಕಿ ಕದ್ರಿಕೊಂಡು ಅದನ್ನ ಸಾಂಬಾರೊಳಗೆ ಹಾಕ್ಬಿಟ್ಟು, ನೆಕ್ಸ್ಟ್ ಮಿಕ್ಸಿ ಜಾರ್ಗೆ ನಾನು ಸ್ವಲ್ಪ ಕಾಯಿ ತುರಿ ಮತ್ತು ಟೊಮೊಟೊನ ಹಾಕಿ ಗ್ರೈಂಡ್ ಮಾಡ್ಕೊತೀನಿ. ಈ ಆಡಿಸಿರೋದು ಖಾರದ ಪೇಸ್ಟ್ ಏನಿದೆ ಅದನ್ನೆಲ್ಲ ಒಟ್ಟಿಗೆ ಹಾಕಿ, ಒಂದು ಆಲೂಗೆಡ್ಡೆ ಇದ್ದರೆ ಆಲೂಗೆಡ್ಡೆನ ಕಟ್ ಮಾಡಿ ಹಾಕಿ, ಒಂದು ಎರಡು ಮೂರು ಬದನೆಕಾಯಿನ ಕಟ್ ಮಾಡಿ ಹಾಕಿ. ಬಟ್ ನಾನಿಲ್ಲಿ ಬದನೆಕಾಯಿ ಇರಲಿಲ್ಲ, ಸೊ ಹಂಗೆ ಮಾಡಿದೆ. ಆಲೂಗೆಡ್ಡೆ ಇತ್ತಂತೇಳಿ ಕಟ್ ಮಾಡಿಬಿಟ್ಟು ಹಾಕಿದೆ. ಉಪ್ಪು ಹಾಕಿ ಕ್ಯಾಪ್ ಹಾಕಿ ಒಂದು ವಿಷಲ್ ಹಾಕ್ಸಿದ್ರೆ ಮುಗೀತು. ನಾನು ಅಡುಗೆ, ತಿಂಡಿ, ಊಟ ಯಾವ ಪ್ರತಿಯೊಂದೂ ನಾನು ಬೇರೆಯವರಿಂದ ಕಲ್ತಿಲ್ಲ. ನಾನು ಪ್ರತಿಯೊಂದು ಕಲ್ತಿರೋದು ಅಮ್ಮನಿಂದನೇ. ಅಮ್ಮ ಏನು ಮಾಡ್ತಿದ್ರು ಅದನ್ನ ನಾನು ನೋಡ್ಕೊಂಡು ಕಲ್ತ್ಕೊತಿದ್ದೆ. ಒಬ್ಬೊಬ್ರು ಹೇಳ್ತಾರೆ ಅಡುಗೆ ಮಾಡೋದೇ ಬೋರ್ ಅಂತ. ನನಗೆ ಯಾವತ್ತೂ ಹಂಗೆ ಅನಿಸಿಲ್ಲ. ನನಗೆ ಅಡುಗೆ ಮಾಡೋದಂದರೆ ತುಂಬ ಇಷ್ಟ. ನಾನು ನಿಜ ಹೇಳಬೇಕು ಅಂದರೆ ಮುಖನೂ ಸಹ ತೊಳೆದಿಲ್ಲ. ಮಲಗಿದ್ದವಳು ಹೇಗೆ ಮಲಗಿದ್ದೆ ಹಾಗೆ ಎದ್ದು ಬಂದು ಅಡುಗೆ ಮಾಡ್ತಾಯಿದ್ದೀನಿ. ಹೇಗೆ ಕಾಣಿಸ್ತಾ ಇದ್ದೀನಿ ಕಮೆಂಟ್ ಮಾಡಿ. ಇವತ್ತು ಗುರುವಾರ ಆಗಿರೋದ್ರಿಂದ ನಂಜನಗೂಡಲ್ಲಿರೋ ರಾಘವೇಂದ್ರ ಮಠಕ್ಕೆ ಹೋಗೋಣ ಅಂದ್ಕೊಂಡಿದ್ವಿ. ನೋಡೋಣ, ನನ್ನ ಹಸ್ಬೆಂಡ್ ಇನ್ನೂ ಬಂದೇ ಇಲ್ಲ. ವೀಡಿಯೋಗಳು ಅಷ್ಟು ಕ್ಲಿಯರಾಗಿ ಬರ್ತಿಲ್ಲ, because ನಾನು ಮೊಬೈಲ್ ತೊಗೊಂಡು ಹತ್ತತ್ರ ತ್ರೀ ಇಯರ್ಸ್ ಆಗೋಗಿ ಬಂದುಬಿಡ್ತು. ಕ್ಯಾಮ್ರಾ ಎಲ್ಲ ಹೋಗಿದೆ. ಹೊಸ ಮೊಬೈಲ್ ಕೊಡಿಸಿ ಅಂತ ಕೇಳ್ತಾ ಇದ್ದೀನಿ. ನೋಡೋಣ ಏನು ಮಾಡ್ತಾರೆ. ಕೊಡಿಸಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಇನ್ನೂ ಚೆನ್ನ ಚೆನ್ನಾಗಿರೋ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಆರ್ಯನ್ಗೂ ಈಗ ಸ್ವಲ್ಪ ಪರವಾಗಿಲ್ಲ ಅನಿಸುತ್ತೆ ಹೆಲ್ತಲ್ಲಿ. ಸ್ವಲ್ಪ ಆಟ ಆಡೋದು ಮಾಡೋದು ಎಲ್ಲ ಮಾಡ್ತಿದ್ದಾನೆ. ಸ್ವಲ್ಪ ಊಟನೂ ಮಾಡ್ದ. ಊಟನೂ ಕಮ್ಮಿ ಮಾಡಿಬಿಟ್ಟಿದ್ದ ಈ ನಡುವೆ ಅವನು. ಈ ಮಕ್ಳಿಗೆ ಹುಷಾರಿಲ್ಲ ಅಂದರೆ ಏನು ಮಾಡೋಕ್ಕೂ ಯಾವುದ್ರಲ್ಲೂ ಸಮಾಧಾನನೇ ಇರೋದಿಲ್ಲ ಹುಷಾರಾಗೋ ತನಕ.
ಏನೋ ಒಂಥರ ಹೊಸ ಭರವಸೆ, ಹೊಸ ನಂಬಿಕೆ ರಾಯರ ಮೇಲೆ. ದೇವರು ಅದು ಇದು ಅಂತ ನಾನು ಜಾಸ್ತಿ ತಲೆ ಕೆಡಿಸ್ಕೊಳ್ಳಲ್ಲ. ಅಂಥದ್ರಲ್ಲಿ ಈಗ ಗುರುವಾರ ಮಿಸ್ ಮಾಡ್ದಿರ ಪೂಜೆ ಮಾಡ್ತಿದ್ದೀನಿ. ಎಲ್ಲ ರಾಯರ ಕೃಪೆಯಿಂದ ಒಳ್ಳೇದಾದರೆ ಅಷ್ಟೇ ಸಾಕು. ಆ್ಯಂಡ್ ನಂಬಿಕೆ ಕೂಡ ಇದೆ, ರಾಯರು ಒಳ್ಳೇದು ಮಾಡ್ತಾರೆ, ನಮ್ಮದವ್ರನ್ನ ಕೈ ಬಿಡಲ್ಲ ಅಂತ. ನೋಡೋಣ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.